chamarajapete ಯಿಂದ ಮತ್ತೊಬ್ರು ಕರೆ ಮಾಡಿದ್ದಾರೆ, ನಿವಾಸಿ ಅನಿಲ್ ಕುಮಾರ್ ಅವರು. ಅನಿಲ್ ಕುಮಾರ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಹೇಳಿ ಸರ್, ಬೆಂಗಳೂರಿನ ವಾಸ್ತವ ಚಿತ್ರನ ನೋಡ್ತಾ ಇದ್ದೀರಿ, ಮಳೆ ಬಂದಾಗ ಹೆಂಗೆಲ್ಲ ಸಮಸ್ಯೆಗಳಿದೆ ಅಂತ, ಯಾರನ್ನ ಬೈಯೋದು, ಯಾರನ್ನ ಪ್ರಶ್ನೆ ಮಾಡೋದು?
ಹೌದು ಮೇಡಮ್, ಅದೇ ಊರು ಹೂಳೆತ್ತಿಲ್ಲ ಮೇಡಮ್. ಇದು ಯಾವುದು ಫುಟ್ಪಾತ್ ಎಲ್ಲ ಇರುತ್ತಲ್ಲ ಅವೆಲ್ಲ.
ನಾನು ಅದನ್ನೇ ಆರಂಭದಿಂದಲೂ ಅದೇ ಹೇಳ್ತಿದ್ದೀನಿ ಸರ್, ಕೋಟಿ ಕೋಟಿ ಹಣ ಮೀಸಲಿಡುತ್ತೆ ಸರ್ಕಾರ, ಪ್ರತಿ ಸರ್ಕಾರ ಕೂಡ.
ಹೌದು
ಬಟ್ ಎಲ್ಲಿ ಹೋಗುತ್ತೆ, ಯಾರ ಪಾಲಾಗುತ್ತೆ ಆ ದುಡ್ಡು, ಯಾವುದ್ರ ಬಗ್ಗೆನಾದ್ರೂ ಆ ಉತ್ತರ ಕೊಡ್ತಾರಾ ಅಂತ ಅಂದ್ರೆ ಯಾವುದ್ರ ಬಗ್ಗೆನೂ ಉತ್ತರ ಇರಲ್ಲ.
ಹೌದು ಹ್ಞೂ ಆಮೇಲೆ
ಇವ್ರನ್ನ ಕೇಳಿ ಅವ್ರ ಮೇಲೆ ಹಾಕೋದು, ಅವ್ರನ್ನ ಕೇಳಿ ಇವ್ರ ಮೇಲೆ ಹಾಕೋದು.
ಮೇಡಮ್, ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ಇದು ಜನ ಎಲ್ಲ ರೋಡಲ್ಲೇ ಕಸ ಹಾಕ್ಬಿಡ್ತಾರೆ ಮೇಡಮ್.
ಹೌದು
ಅದೇನಾದ್ರು ಇವಾಗ ಮಳೆ ಗಿಳೆ ಬಂತು ಅಂದರೆ ಈ ವಾಟ್ರ್ ಬಾಟ್ಲುಗಳು, ಈ ಪ್ಲಾಸ್ಟಿಕ್ ಎಲ್ಲ ಹೋಗ್ಬಿಟ್ಟು ಆ ಮೋರಿಲಿ ಸಿಗಾಕೊಂಬಿಟ್ರೆ ಅದು ಯಾವುದೇ ಕಾರಣಕ್ಕೂ ನೀರು ಹೋಗಲ್ಲ ಅಲ್ಲಿ.
ಹೌದು, ಹಾ ಹೌದು. ನಾನು ಜಯನಗರ ಭಾಗದಲ್ಲಿ ಕೆಲವ್ರನ್ನ ಮಾತನಾಡಿಸಿದಾಗ ಹಂಗೆ ಹೇಳ್ತಾರೆ ಸರ್, ಹೂಳು ಎತ್ತುತ್ತೀವಿ ಆದ್ರೆ ಜನ ಕೂಡ ತಪ್ಪು ಮಾಡ್ತಾರೆ ಅಂತ, ಅಲ್ಲಿ ಹೋಗಿ ಕಸ ಹಾಕ್ಬಿಡ್ತಾರೆ.
ಆಮೇಲೆ ಜನಗಳನ್ನು ತುಂಬ ತಿ ಹೌದು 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 ಮೇಡಮ್, ನಮ್ಮನೆ ಮುಂದೆನೇ ಎಷ್ಟೋ ಅದಕ್ಕೋಸ್ಕರ ಎಷ್ಟೋ ಹೊಡೆದಾಟಗಳು ಗಲಾಟೆಗಳೆಲ್ಲ ಆಗಿದೆ. ಯಾಕಂದ್ರೆ ಅವ್ರ ಮನೆ ಕ್ಲೀನಾಗಿರ್ಬೇಕು ಅಂದ್ಬಿಟ್ಟು ಇವಾಗ ನೈಟಲ್ಲಿ ಏನೋ ಒಂದು ಕವರಲ್ಲಿ ತುಂಬ್ಕೊಂಬಂದ್ಬಿಡೋದು, ಎಲ್ಲೋ ಒಂದು ಕಡೆ ಬಿಸಾಕ್ಬಿಟ್ಟು ಹೋಗೋದು.
ಹಾ ಹಾ ಹಾಕ್ಬಿಡ್ತಾರೆ. ಹೌದು. ಹ್ಮ್
ಆವಾಗ ಏನಾಗುತ್ತೆ, ಅದು ಮಳೆ ಗಿಳೆ ಬಂದಾಗ ಅಲ್ಲಿ ಹೋಗಿ ಆ ಪ್ಲಾಸ್ಟಿಕ್ ಬಾಟ್ಲೆಲ್ಲ ಹೋಗಿ ತಗ್ಲಾಕೋಬಿಟ್ರೆ ನೀವು ಏನೇ ಮಾಡಿದ್ರು ಅಲ್ಲಿ ನೀರು ಹೋಗಲ್ಲ, ಪ್ಲಾಸ್ಟಿಕ್ ಏನು ಕರಗೋದು ಇಲ್ಲ, ಏನೂ ಆಗಲ್ಲ.
ಹ್ಮ್ ಹಾ ಹೋಗಲ್ಲ. ಹೌದು.
ನಾವು ನೋಡಿದೀವಿ ಮೇಡಮ್, ಆಗ ಹೂಳೆತ್ಬೇಕಾರೆಲ್ಲ ಎಷ್ಟು ಪ್ಲಾಸ್ಟಿಕ್ ಬಾಟ್ಲುಗಳು ಸಿಕ್ಕಿದೆ ಅಂದರೆ ನಾನೇ ಕಣ್ಣಾರೆ ನೋಡಿದ್ದೀನಿ ಅವಾಗೆಲ್ಲ ಇದು ಮಾಡಿದಾಗ.
ಹಾ ಹ್ಮ್ ಅಲ್ಲ, ಇದು ನಿಜ, ಜನಸಾಮಾನ್ಯರ ಕರ್ತವ್ಯ ಕೂಡ ಇರುತ್ತಲ್ಲಿ.
ಅದೇ ರೋಡ್ಗಳು ಸರಿ ಇಲ್ಲ. ಹೌದೌದು, ಕಸ ಎಲ್ಲ ವ್ಯಾನ್ ಹೋಗೋ ಇದೆಲ್ಲ ಬರುತ್ತೆ. ನಾವೇ ನೋಡಿ ಒಂದು ನೂರು ರೂಪಾಯಿ ಕೊಟ್ಟರೆ ಅಲ್ಲಿ ಈಚೆ ಇಟ್ಟಿದ್ರೆ ಅವ್ರು ಫೋನ್ ಮಾಡಿದ್ರೆ ಬಂದು ತೊಗೊಂಡು ಹೋಗ್ತಾರೆ ಒಂದು ದಿನ ಬಿಟ್ಟು ಒಂದು ದಿನ.
ಹಾ ಹಾ
ಪಾಪ ಅವರು ಒಂದು ಹೆಲ್ಪ್ ಆದಂಗೆ ಆಗುತ್ತೆ.
ಹಾ
ಅವ್ರಿಗೆ ಹೇಳ್ಬಿಟ್ರೆ ಅವ್ರ ಫೋನ್ ನಂಬರ್ ಅವರು ಕೊಟ್ಟಿರ್ತಾರೆ, ಹಿಂಗೆ ಈಚೆ ಇಟ್ಟಿರಿ ಅಂದರೆ ಫೋನ್ ಮಾಡ್ಬಿಟ್ಟು ಹಿಂಗೆ ಈಚೆ ಇಟ್ಟಿದ್ದೀನಿ ತೊಗೊಂಡೋಗಪ್ಪ ಅಂದರೆ ಬಂದು ತೊಗೊಂಡು ಹೋಗ್ತಾರೆ.
ಹಾ
ಅದನ್ನ ಬಿಟ್ಬಿಟ್ಟು ಇವ್ರು ಎಲ್ಲಂದ್ರೆ ಅಲ್ಲಿ ಬಿಸಾಕ್ಬಿಟ್ಟು ಹೊರ್ಟೋಗ್ಬಿಟ್ರೆ ಅದು ಏನು ಮಾಡೋಕ್ಕಾಗುತ್ತೆ ಹೇಳಿ, ಅದೆಲ್ಲ ಮೋರಿಗೆ ಹೋಗೋದು ಅದು.
ಹೌದಪ್ಪ, ಎಲ್ಲೆಲ್ಲೋ ದುಡ್ಡು ಕೊಡ್ತಾರಪ್ಪ ಪಾಪ. ಆ ಪೌರ ಕಾರ್ಮಿಕರು ಬಂದಾಗ ಜಸ್ಟ್ ಒಂದು ಐವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟರು ಕೂಡ ನೀಟಾಗಿ ಮಾಡ್ಬಿಟ್ಟು ಹೋಗ್ತಾರೆ ಸರ್ ಕೆಲಸನ.
ಹ್ಞೂ ಹೌದು ಮೇಡಮ್, ನೂರು ರೂಪಾಯಿ ಕೊಟ್ಟರೆ ಖುಷಿಯಾಗಿ ಬಂದು ತೊಗೊಂಡು ಹೋಗ್ತಾರೆ ಒಂದು ದಿನ ಬಿಟ್ಟು ಒಂದು ದಿನ, ಇಲ್ಲ ವಾರದಲ್ಲಿ ಎರಡು ದಿನ ಬಂದು ತೊಗೊಂಡು ಹೋಗ್ತಾರೆ.
ಹೌದು, ಎಲ್ಲೆಲ್ಲೋ ಕೊಡ್ತೀವಿ ದುಡ್ಡನ್ನ.
ಫೋನ್ ಮಾಡಿ ಫೋನ್ ನಂಬರ್ ಕೊಟ್ಬಿಟ್ಟು ಹಿಂಗೆ ಈಚೆ ಇಟ್ಟಿದ್ದೀವಿ ಬಂದು ತೊಗೊಂಡೋಗಪ್ಪ ಅಂದರೆ ಸಾಕು, ಬಂದು ತೊಗೊಂಡು ಹೋಗ್ತಾರೆ.
ಹಾ
ಪಾಪ ಖುಷಿಯಿಂದ ತೊಗೊಂಡು ಹೋಗ್ತಾರೆ.
ಹೌದು.
ನೂರಲ್ಲ ಐನೂರು ರೂಪಾಯಿ ಎಲ್ಲ ಅವ್ರು ಮಾಡೋ ಕೆಲಸಕ್ಕೆ ಸಾವಿರ ರೂಪಾಯಿ ಕೊಟ್ರು ಅದನ್ನು ಕಮ್ಮಿನೇ.
ಇವ್ರು ಏನ್ ಗೊತ್ತಾ, ಹತ್ರಕ್ಕೂ ಸೇರ್ಸಲ್ಲ ಸರ್, ಕೆಲವರು ಹತ್ರಕ್ಕೂ ಸೇರ್ಸಲ್ಲ, ಬಿಡಿ ನಾವು ರಾತ್ರಿ ಹಾಕ್ತೀವಿ ಅಂತ ರಾಜಕಾಲುವೆಗೆ ಎತ್ತಾಕ್ಬಿಡ್ತಾರೆ.
ಈಚೆ ಇಟ್ಬಿಡ್ಲಿ ಬಿಡಿ ಮೇಡಮ್, ಅವ್ರ ಮನೆ ಮುಂದೆ ಎಲ್ಲರೂ ಒಂದು ಸೇಫ್ ಆಗಿರೋ ಜಾಗದಲ್ಲಿ ಈಚೆ ಇಟ್ಬಿಟ್ರೆ ಬಂದು ತೊಗೊಂಡು ಹೋಗ್ತಾರೆ. ಅವ್ರು ಕಟ್ಬಿಟ್ಟು ಕ್ಲೀನಾಗಿ ಕವರ್ನ ತೊಗೊಂಡೋಗಿ ಬಂದು ಆರಾಮಾಗಿ ಅವರೇ ಬಂದು ತೊಗೊಂಡು ಹೊರ್ಟೋಗ್ತಾರೆ, ಏನು ಸಮಸ್ಯೆ ಇಲ್ಲ.
ಹಾ ಹ್ಮ್ ಹೌದು. ಒಟ್ನಲ್ಲಿ ಜನರ ತಪ್ಪು ಕೂಡ ಇಲ್ಲಿದೆ ಅಂತ, ವ್ಯವಸ್ಥೆಯ ಜೊತೆಗೆ ಜನ ಕೂಡ ವ್ಯವಸ್ಥೆಗೆ ಅಡ್ಜಸ್ಟ್ ಆಗಬೇಕು.
ಅದೇ ಇವಾಗ ರೋಡ್ಗಳಾಗ್ಬೇಕು ಮೇಯ್ನು. ಹೌದು, ರೋಡ್ಗಳು ಸರಿ ಇಲ್ಲ ಮೇಡಮ್.
ಬಟ್ ಆ ವ್ಯವಸ್ಥೆನ ಹಾಳು ಮಾಡೋದ್ರಲ್ಲಿ ಕೆಲವರು ಜನ ಕೂಡ ಅದನ್ನ ಮಾಡಕ್ ಹೋಗ್ತಾರೆ ಅಂತ ತಾವು ಹೇಳ್ತಿದ್ರಿ.
ಅದೇ ಏನು ಗೊತ್ತಾ, ಅವ್ರ ಮನೆ ಉದ್ಧಾರ ಆದರೆ ಸಾಕು, ಬೇರೆಯವ್ರ ಮನೆ ಅವ್ರ ಮನೆ ಕಸ ಎಲ್ಲ ಈಚೆ ಹೋಗ್ಬಿಟ್ರೆ ಸಾಕು, ಅದು ಬೇರೆಯವ್ರ ಮನೆ ಹಾಳಾಗೋದ್ರೂ ಪರವಾಗಿಲ್ಲ, ಅವರು ಅವ್ರದ್ದು ಮಾತ್ರ ಅವ್ರ ಸೇಫ್ಟಿ ಅವ್ರು ನೋಡ್ಕೋತಾರೆ.
ಹ್ಮ್
ಆ ಗಾಡಿ ಗಾಡೀಲಿ ಬರ್ತಾ ಇರ್ತಾರೆ, ಹಂಗೆ ಎಡಗಾಲಲ್ಲೇ ನುಗ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ ಕಸನ.
ಓಕೆ,
ನಾನು ಎಷ್ಟೋ ಸಲ ನೋಡಿದ್ದೀನಿ ನಾನು.
ಹೌದು ಹೌದು ಹೌದು.
ಆಮೇಲೆ ನಿಲ್ಲಿಸ್ಬಿಟ್ಟು ಆಮೇಲೆ ಅವ್ರ ಕಡೆ ಕೊಟ್ಟು.
ನಾನು ಸುಮಾರು ಟೈಮ್ ನೋಡಿದ್ದೀನಿ ಆ ರೀತಿ ಜನ ಅಲರ್ಟ್ ಆಗಬೇಕು ಅಂತ.
ಹ್ಞೂ
ಎಸ್ ಅನಿಲ್ ಕುಮಾರ್ ಅವರೇ, ಧನ್ಯವಾದಗಳು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
ಪ್ಲಾಸ್ಟಿಕ್ಕಿಂದನೇ ಮೇಜರ್ ಪ್ರಾಬ್ಲಮ್ ಆಗಿದೆ.